ಫ್ಯಾಮಿಲಿ? ಅದೆಲ್ಲ ಹೋಲಿ ಫ್ಯಾಮಿಲಿ. ತಂದೆ ಮಗ ಪರಿಶುದ್ಧಾತ್ಮ ಜೊತೆ ನೀನು ಸೇರ್ಕೊಂತಿಯಲ್ವಾ, that is real holy family. You are holy family. ನಿಮ್ಮ ಫ್ಯಾಮಿಲಿ ಹೋಲಿ ಫ್ಯಾಮಿಲಿ. ಯಾಕೆ ಹೋಲಿ? ನೀವು ಕರ್ತನೊಂದಿಗಿದ್ದೀರ, ಕರ್ತನು ನಿಮ್ಮೊಂದಿಗಿರೋದ್ರಿಂದ. ಡೈಲಿ ಹೇಳಬೇಕು, ನಾವು ಹೋಲಿ ಫ್ಯಾಮಿಲಿ. ನಾನು ದೇವರು ಬೇರೆ ಅಲ್ಲ, ನಾನು ದೇವರು ಒಂದೇ. ಅವರು ಪರಿಶುದ್ಧ, ನಾನು ಪರಿಶುದ್ಧ, ನಾನು ಪರಿಶುದ್ಧ, ಅವರು ಪರಿಶುದ್ಧ. ಅವರು ಎಂಥವರಾಗಿದ್ದಾರೋ ನಾನು ಈ ಲೋಕದಲ್ಲಿ ಅಂಥವನೇ ಆಗಿದ್ದೇನೆ. ಓಕೆ, ಆದಿಕಾಂಡ ಪುಸ್ತಕ ನಲವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ.
ಯೋಸೇಫನು ಬಹುಫಲವನ್ನು ಬಿಡುವ ವೃಕ್ಷಕ್ಕೆ ಸಮಾನನಾಗಿದ್ದಾನೆ.
ಹ್ಮ್
ಒರತೆಯ ಬಳಿಯಲ್ಲಿ ಬೆಳೆದು ರೆಂಬೆಗಳನ್ನು ಗೋಡೆಯ ಆಚೆಗೆ ಚಾಚಿರುವ ಫಲವೃಕ್ಷದಂತಿದ್ದಾನೆ.
ಓಕೆ,
ಬಿಲ್ಲುಗಾರರು ಬಂದು ಅವನನ್ನು ಕೆಣಕಿ ಬಾಣ ಎಸೆದು ಕವಿದುಕೊಂಡರು.
ನೋಡ್ರಿ, ಕೇಳಿಸ್ಕೊಳ್ರಿ. ಫಸ್ಟ್ ವಾಕ್ಯ ಎಲ್ಲ ಎಲ್ಲ ಗಮನಿಸ್ಬೇಕು ವಾಕ್ಯನ. ಫಸ್ಟ್ ವಾಕ್ಯ ಏನಂದಿದ್ದು? ಜೋಸೆಫನು ಬಹು ಫಲ ಕೊಡುವ.
ಬಹುಫಲವನ್ನು ಬಿಡುವ ವೃಕ್ಷಕ್ಕೆ ಸಮಾನನಾಗಿದ್ದಾನೆ.
ಹಾ, ಇವಾಗ ಜೋಸೆಫನ ಬದಲಾಗಿ ನೀವ್ ಇಟ್ಕೊಳ್ಳಿ. ನೀವೀಗ ಫಲ ಕೊಡ್ಬೇಕನ್ನೋದು ದೇವರ ಉದ್ದೇಶ. ನೀವು ಬ್ಲೆಸ್ ಆಗ್ಬೇಕನ್ನೋದು ದೇವರ ಉದ್ದೇಶ. ನೀವು ಬೆಸ್ಟ್ ಆದ ಪೊಸಿಷನ್ಗೆ ಹೋಗ್ಬೇಕನ್ನೋದು ದೇವರ ಉದ್ದೇಶ. ಏಮೇನ್. ಇವಾಗ ನಿಮ್ಮ ಮಕ್ಕಳನ್ನ ಏನಕ್ಕೆ ಸ್ಕೂಲ್ ಕಳಿಸ್ತೀರಾ? ಹಾ, ಕರೆಕ್ಟ್ ಅಲ್ವಾ? ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಸುಮ್ಮನೆ ಕಳಿಸ್ತೀರಾ ಸ್ಕೂಲ್ಗೆ? ಇಲ್ಲ, ಹೋಗ್ ಮಗ, ಸುಮ್ಮನೆ ಕೂತ್ಕೊಂಡ್ ಹೋಗು. ಅವ್ರೇನ್ ಮಾಡ್ತಾರೆ? ಅಮ್ಮ ಹೋಮ್ವರ್ಕ್ ಏನು ಬರಿಬೇಡ, ಸುಮ್ಮನೆ ಸುಮ್ಮನೆ ಕೂತ್ಕೊಂಡು ಬಾ. ಎಸ್ ಎಲ್ ಸಿ ಅವರು ಸುಮ್ಮನೆ ಕೂತ್ಕೋ, ಫಸ್ಟ್ ಇಯರ್ ಸುಮ್ಮನೆ ಕೂತ್ಕೋ, ಥರ್ಡ್ ಇಯರ್ ಸುಮ್ಮನೆ ಕೂತ್ಕೋ, ಸುಮ್ಮನೆ ಕೂತ್ಕೋ, ಏನು ಬೇಡ. ಹಂಗನ್ ಕಳಿಸ್ತೀರಾ ಅಂತ ಇಂಟೆನ್ಷನ್ ಇದೆಯಾ? ಇಲ್ಲ. ನಿಮ್ಮ ಮಕ್ಕಳು ಓದಬೇಕು, ಚೆನ್ನಾಗಿರ್ಬೇಕು, ಅವ್ರು ದೊಡ್ಡ ಪೊಸಿಷನ್ಗೆ ಹೋಗ್ಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಅವ್ರು ಸಮಥಿಂಗ್ ಸಮಥಿಂಗ್ ಏನೋ ಆಗ್ಬೇಕಾದ್ರೆ ನೀವು ಆ ಟೀಚಿಂಗ್ ಕಳಿಸ್ತೀರಾ. ಅವ್ರು ಅಲ್ಲಿ ಕೂತ್ಕೊಂಡು ನಿದ್ರೆ ಮಾಡಿ ಬಂದ್ರೆ ಡಾಕ್ಟರ್ ಆಗ್ತಾರಾ? ಹಂಗಾದ್ರೆ ಇಲ್ಲಿಗೆ ಬನ್ನಿ. ಇವಾಗೆಲ್ಲ ನೀವೆಲ್ಲ ಸ್ಟೂಡೆಂಟ್ಸು, ನೀವೆಲ್ಲ ಇಲ್ಲಿ ಬಂದಿದ್ದೀರಾ. ನನ್ನ ತಂದೆ ಆದ ನಾನು ತಂದೆಯಾಗ ನಿಮಗೆ ನನ್ನ ಉದ್ದೇಶ ಏನು? ನೀವು ಇಲ್ಲಿ ವಾಕ್ಯ ಕೇಳುವವರು ನಿಮ್ಮ ಲೈಫಲ್ಲಿ ಈ ಲೋಕದಲ್ಲಿ ಯಾವ ಯಾವ ಬೆಸ್ಟ್ ಆದ ಪೊಸಿಷನ್ಸ್ ಇದೆ, ಬೆಸ್ಟ್ ಆದ ಮನೆಗಳಿದೆ, ಬೆಸ್ಟ್ ಆದ ವಾಹನಗಳಿದೆ, ಎಲ್ಲವನ್ನು ನೀವು ಹೊಂದ್ಕೊಳ್ಬೇಕು, ಬೆಸ್ಟ್ ಆಗಿರಬೇಕು ಅನ್ನೋದಕ್ಕಾಗಿ ನಾನು ದೇವರ ವಾಕ್ಯ ನಿಮಗೆ ಬೋಧಿಸ್ತೇನೆ. ಓಕೆ, ಪರಲೋಕ ನಿಮಗೆ ಸಿಕ್ಕಿದಾಯಿತು. ಈ ಭೂಲೋಕದಲ್ಲಿರುವಷ್ಟು ಕಾಲ ದರಿದ್ರದಲ್ಲಿ ಇರ್ತೀರಾ? ದರಿದ್ರದಲ್ಲಿ ಇರ್ಬೇಕನ್ನೋದು ದೇವರ ಉದ್ದೇಶ ಅಲ್ಲ. ನೀವು ರಾಜ ಯಾಜಕರು, ನೀವು ಪವಿತ್ರ ಪ್ರಜೆ, ನೀವು ಈ ಲೋಕವನ್ನು ಆಳುವವರಾಗಿದ್ದೀರಾ. ಆಮೆನ್, ಹಲ್ಲೆಲೂಯಾ. ವಾಕ್ಯದ ಪ್ರಕಾರ ನಡೆದ್ರೆ ಬೈಬಲ್ ಹೇಳ್ತಿದೆ, ಯೆಹೋವನ ಆಶೀರ್ವಾದವು ಐಶ್ವರ್ಯವನ್ನು ಉಂಟು ಮಾಡ್ತದೆ, ಅದರೊಂದಿಗೆ ದೇವರು ವ್ಯಸನವನ್ನು ಉಂಟು ಮಾಡೋದಿಲ್ಲ. ನಾನು ವ್ಯಸನವಿಲ್ಲದ ಐಶ್ವರ್ಯದ ಬಗ್ಗೆ ಬೋಧಿಸ್ತಾ ಇದ್ದೇನೆ. ವ್ಯಸನದ ಐಶ್ವರ್ಯ ಪ್ರಪಂಚದಲ್ಲಿದೆ. ನಿಮ್ಮ ಪಕ್ಕದ ಮನೆಯನ್ನು ಹತ್ತು ಅಕ್ಷರ ಕಟ್ಟಿರ್ಬೋದು, ಅವ್ನು ನೋಡಿ ಅಯ್ಯೋ ನಿನ್ನೆ ಮೊನ್ನೆ ಬಂದು ಬಿಲ್ಡಿಂಗ್ ಕಟ್ಬಿಟ್ನೆ ಅಂತ ನೀವು ಹೊಟ್ಟೆ ಉರ್ಕೊಂಬೇಡ್ರಿ. ಅದಕ್ಕೆ ಬೈಬಲ್ ಹೇಳ್ತದೆ, ಪಾಪಿಗಳನ್ನು ನೋಡಿ ಹೊಟ್ಟೆ ಉರ್ಕೊಳ್ಬೇಡ್ರಿ ಅಂತ ನಮಗೆ ಹೇಳ್ತಾರೆ ದೇವರು. ಹಲ್ಲೆಲೂಯಾ. ನಿನಗಿರುವ ನೆಮ್ಮದಿ ಅವನಿಗಿರೋದಿಲ್ಲ, ನಿನಗಿರುವ ಸಮಾಧಾನ ಅವನಿಗಿರೋದಿಲ್ಲ. ನೀನು ಸಣ್ಣ ಮನೇಲಿದ್ರು ಕೂಡ ನೀನು ಕ್ರಿಸ್ತನೊಂದಿಗೆ ಮಲ್ಕೊಂತೀಯ, ಕ್ರಿಸ್ತನೊಂದಿಗೆ ಎದ್ದೇಳ್ತೀಯ, ನೀನು ಕ್ರಿಸ್ತನ ಶರೀರವಾಗಿದೆಯಾ, ನೀನು ಬಾಡಿ ಆಫ್ ಕ್ರೈಸ್ಟ್.
ಹಲ್ಲೆಲೂಯಾ. ಯಾವ ವ್ಯಾಧಿ ಕೂಡ ನಿನ್ ಮೇಲೆ ಬರೋದಕ್ಕೆ ಯೋಚನೆ ಮಾಡ್ತೈತೆ, ಹೋಗೋಣ ಬೇಡವಾ, ಹೋಗೋಣ ಬೇಡವಾ ಅಂತ. ಆದ್ರೆ ಅವನ ಮೇಲೆ ಬಂದ್ಬಿಡ್ತೈತೆ. ಯಾಕೆ ಹೇಳಿ, ಪಾಪಿ ಮೈ ಮೇಲೆ ಅವ್ನು ಕೇಳೋದೇ ಬೇಡ, ಆಟೋಮೆಟಿಕ್ ಆಗಿ ಬಂದು ಡಬಕ್ಕನ್ನು ಕೂತಿರ್ತೈತೆ. ಅವ್ನು ನೂರು ಟ್ಯಾಬ್ಲೆಟ್ ಕುಡಿತಾ ಇರ್ತಾನೆ. ಆದ್ರೆ ನಿನ್ನ ಹತ್ರ ಬರ್ಬೇಕಂದ್ರೆ ಬರೋಣ ಬೇಡವಾ, ಯಾಕೆ ನೀನು ರಿಜೆಕ್ಟ್ ಮಾಡ್ತೀಯ ಅದನ್ನ. ಪ್ರತಿದಿನ ಹೇಳ್ತೀಯ, ಇದು ನನ್ನ ಶರೀರವಲ್ಲ, ಇದು ಕ್ರಿಸ್ತನ ಶರೀರ. This not my body, this is Christ body. I am a body of Christ. ನಾನು ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ, ಇನ್ನು ಜೀವಿಸುವನು ನಾನಲ್ಲ, ಕ್ರಿಸ್ತನೇ ನನ್ನಲ್ಲಿ ಜೀವಿಸ್ತಾ ಇದ್ದಾನೆ. ಕ್ರಿಸ್ತನು ನನ್ನ ಶರೀರದಲ್ಲಿ ಇರ್ಬೇಕಂದ್ರೆ ಯಾವ ವ್ಯಾಧಿಗೆ ಕಷ್ಟಕ್ಕೆ ಏನಕ್ಕೆ ನನ್ನ ಬಾಡಿ.